ನಮಸ್ಕಾರ ಸ್ನೇಹಿತರೆ, ಶ್ರೀ ಹೊನ್ನಮರಡಿ ರಂಗನಾಥ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಖಂಡಿತವಾಗ್ಲೂ ನಾವು ಚಿಕ್ಕ ವಯಸ್ಸಿಂದ, ಬಹುಶಃ ನಾನು 3 ದಶಕ, 30 ವರ್ಷಕ್ಕೂ ಅಧಿಕ ವರ್ಷಗಳಿಂದ ನಾನು ಈ ಒಂದು ಜಾತ್ರೆಗೆ, ಹೊನ್ನಮರಡಿ ರಂಗನಾಥ ಸ್ವಾಮಿ ಜಾತ್ರೆ ಬೆಳಗುಲಿಗೆ ಬರ್ತಾನೆ ಇರ್ತೇನೆ. ಒಂದು ವರ್ಷ ಕೂಡ ತಪ್ಪಿಲ್ಲ. ಸೊ ಹಾಗಾಗಿ ಈ ಒಂದು ಜಾತ್ರೆ ಒಂದಷ್ಟು ಮಾಹಿತಿನ ನಿಜವಾಗ್ಲೂ ನಿಮಗೆ ಕುತೂಹಲ ಕೇಳುತ್ತೆ ಅಂತ ವಿಷಯಗಳನ್ನ ನಿಮ್ ಮುಂದೆ ತಂದಿಡ್ತಾ ಇದ್ದೀನಿ. ಹೊನ್ನಮರಡಿ ರಂಗನಾಥ ಸ್ವಾಮಿ ಅನ್ನೋ ಹೆಸರು ಹೆಂಗ್ ಬಂತು, ರಂಗನಾಥ ಸ್ವಾಮಿ ಬಂದು ಇಲ್ಲಿ ಹೆಂಗೆ ನೆಲೆಯೂರಿದ್ರು, ಇಲ್ಲಿ ಈ ದೇವಸ್ಥಾನ ಆಗಿ ಎಷ್ಟು ವರ್ಷ ಆಯ್ತು, ಬಹಳ ಇದೆ ವಿಷಯ ತಿಳ್ಕೊಳಕ್ಕೆ. ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಮೂಲ ರಂಗನಾಥ. ಆ ರಂಗನಾಥನ ಮೂಲ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ನಂತರದಲ್ಲಿ ನಿಮ್ಗೆ ಈ ರಂಗನಾಥ ಸ್ವಾಮಿ, ಈ ಬೆಟ್ಟ ಯಾವ ರೀತಿ ಆಯ್ತು, ಮೂಲ ಹೆಂಗಾಯ್ತು ಅಂತ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ರಂಗನಾಥ ಸ್ವಾಮಿ ಏನ್ ಹೇಳ್ತೀವಿ, ಅದು ಮಹಾವಿಷ್ಣುವಿನ ಅವತಾರಗಳಲ್ಲಿ ಒಂದಾಗಿದೆ. ಅದು ವಿಶೇಷವಾಗಿ ಆದಿಶೇಷನ ಮೇಲೆ, ಅಂದ್ರೆ ಆದಿಶೇಷನನ್ನೇ ಹಾಸಿಗೆ ಮಾಡ್ಕೊಂಡು ಒಂದು ಯೋಗ ಭಂಗಿನಲ್ಲಿ ಇರ್ತಕ್ಕಂಥದ್ದು, ಯೋಗ ನಿದ್ರೆಗೆ ಜಾರ್ತಕ್ಕಂಥ ಒಂದು ಭಂಗಿನೇ ಈ ರಂಗನಾಥ ಸ್ವಾಮಿಯ ಒಂದು ವಿಶೇಷವಾದ ಅವತಾರ. ನೋಡಿ, ಇದು ನಿಮ್ಗೆ ನಾನು ಹೇಳ್ಬೇಕಂದ್ರೆ ನೋಡಿ, ಎಷ್ಟು ಯಾವುದೇ ನೀರು ಗೊಬ್ಬರ ಯಾತ್ರದ್ದು ಇಲ್ಲ, ಆದ್ರೂ ಹೆಂಗೆ ಬೆಳೆದು ನಿಂತಿದೆ. ಇದೆಲ್ಲ ನೋಡಿದ್ರೆ ಭಗವಂತ ಸೃಷ್ಟಿ ಮುಂದೆ ಮತ್ತೊಂದು ಏನಿಲ್ಲ. ನಾವೇನೇ ಒಂದು ಟೆಕ್ನಾಲಜಿ ಇನ್ನೊಂದು ಹೇಳ್ಬೋದು, ಏನೇ ಇರ್ಲಿ. ಈಗ ನಾನು ಹೇಳಕ್ ಹೊರಟಿರೋ ಈ ದೇವಸ್ಥಾನ ಸುಮಾರು ಅಂದ್ರೂ 1000 ವರ್ಷಕ್ಕೆ ಅಧಿಕ ವರ್ಷಗಳಿಂದ ಇದು ಜನರಿಗೆ ಕಾಣಕ್ಕೆ ಸಿಗ್ತಾ ಇದೆ. ನನಗ ಅನ್ಸಿದ್ದು ಇದೆಲ್ಲ ನೋಡುವಾಗ ಭಗವಂತ ಬ್ರಹ್ಮಾಂಡ ಸೃಷ್ಟಿ ಏನಾಯ್ತು, ಭೂಮಿಯ ಸೃಷ್ಟಿ ಏನಾಯ್ತು, ಅವತ್ತಿಂದಲೂ ಈ ಒಂದು ಉದ್ಭವ ರಂಗನಾಥ ಇದೆ. ನಿಮಗೆ ಗೊತ್ತಿರ್ಲಿ, ಹೊನ್ನಮರಡಿ ರಂಗನಾಥ ಸ್ವಾಮಿ ಉದ್ಭವ ಒಂದು ಮೂರ್ತಿ ಇದೆ. ಅದು ನೀವೇನ್ ನೋಡ್ತಿರಲ್ಲ, ಅಲ್ಲಿ ಕಾಣ್ಲಿಕ್ಕೆ ಸಿಗುತ್ತಲ್ಲ, ಆ ಮೂರ್ತಿ ಹಿಂಭಾಗದಲ್ಲಿದೆ ಅಂತಕ್ಕಂಥದ್ದು. ಅದು ಯಾರಿಗೂ ಕಾಣಕ್ಕೆ ಸಿಗಲ್ಲ. ಹಾಗಾಗಿ ಬಹಳ ವಿಶೇಷವಾದ ಜಾಗಕ್ಕೆ ನೀವೆಲ್ಲರೂ ಇವತ್ತು ಬಂದಿದ್ದೀರಿ. ನಾವು ವಿಷಯಕ್ಕೆ ನೇರವಾಗಿ ಬರೋದಾದ್ರೆ, ರಂಗನಾಥ ಸ್ವಾಮಿಯ ಮೂಲ ಯಾವುದು ಅಂದ್ರೆ ಶ್ರೀರಂಗಂ. ಶ್ರೀ ರಂಗನಾಥ ಸ್ವಾಮಿ ಎಲ್ಲೆಲ್ಲ ಇದಾರಲ್ಲ, ಅದಕ್ಕೆಲ್ಲ ಮೂಲನೇ ಶ್ರೀರಂಗಂನ ಶ್ರೀರಂಗನಾಥ ಸ್ವಾಮಿ. ಆ ಒಂದು ವಿಷ್ಣುವಿನ ಅವತಾರ ಹೇಗಾಯ್ತು ಅನ್ನೋದನ್ನ ನೀವು ತಿಳ್ಕೊಬೇಕಾಗತ್ತೆ. ಇಕ್ಷ್ವಾಕು ವಂಶಸ್ಥನೇ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರನ ವಂಶಸ್ಥರೆಲ್ರು ಶ್ರೀ ರಂಗನಾಥ ಸ್ವಾಮಿನ ಪೂಜಿಸ್ತಿರ್ತಾರೆ. ರಂಗನಾಥನ ಅವತಾರ ಅಂತ ಹೇಳಿದ್ರೆ ಮಹಾವಿಷ್ಣುವಿನ ವಿಶ್ರಾಂತಿಯ ಒಂದು ಅವತಾರ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ರಂಗನಾಥ ಅನ್ನೋ ಹೆಸರೇ ವಿಶೇಷ. ರಂಗ ಅಂತ ಹೇಳಿದ್ರೆ ಸಭೆ ಅಂತ ಹೇಳ್ತಾರೆ, ನಾಥ ಅಂತ ಹೇಳಿದ್ರೆ ನೋಡ್ಕೊಳ್ಳೋದು, ಅಂದ್ರೆ ಸಭೆಯನ್ನು ನೋಡ್ಕೊಳ್ಳೋದು. ಇಲ್ಲಿ ಸಭೆ ಅನ್ನೋದೇನು ಅಂದ್ರೆ ಬ್ರಹ್ಮಾಂಡ ಅಥವಾ ಜಗತ್ತು, ಜಗತ್ತನ್ನ ಸಲಹೋನೆ ಈ ರಂಗನಾಥ ಅನ್ನೋ ಅರ್ಥ ಬರುತ್ತೆ ಮಹಾವಿಷ್ಣುವಿನ ಮತ್ತೊಂದು ಅವತಾರದಲ್ಲಿ. ಸೊ ಹಾಗಾಗಿ ಈ ಒಂದು ವಿಶೇಷವಾದ ಮೂರ್ತಿ ಇಕ್ಷ್ವಾಕು ವಂಶಸ್ಥರಿಂದ ಪೂಜಿಸಲ್ಪಡ್ತಿರುತ್ತೆ. ರಾಮನ ವಂಶಸ್ಥರು ರಂಗನಾಥನ ಪೂಜಿಸ್ತಾ ಇರ್ತಾರೆ. ಇಂಥ ಸಂದರ್ಭ ಕೆಲವೊಂದು ರಾಮಾಯಣ ಗ್ರಂಥಗಳ ಪ್ರಕಾರ ನಾನು ನೋಡಿದ್ಕೆ, ಗಮನಿಸಿದ್ಕೆ, ಈ ರಾಮ ರಾವಣರ ಮಧ್ಯೆ ಯುದ್ಧ ನಡೆದಂತ ಸಂದರ್ಭದಲ್ಲಿ ವಿಭೀಷಣನ ಸಪೋರ್ಟ್ ಅಥವಾ ಸಹಾಯ ಶ್ರೀರಾಮನಿಗೆ ಸಲ್ಲುತ್ತೆ. ಆ ಒಂದು ಇದರಿಂದನೇ ಶ್ರೀರಾಮ ಆ ಒಂದು ರಾಮ ರಾವಣನ ಯುದ್ಧದಲ್ಲಿ ಗೆಲ್ಲೋದು. ಹಾಗಾಗಿ ಗೆದ್ದ ನಂತರದಲ್ಲಿ ಖುಷಿ ಆಗುತ್ತೆ ರಾಮನಿಗೆ. ಈ ವಿಭೀಷಣನ ಕರೆಸಿ ಇವ್ರು ಏನ್ ಪೂಜಿಸ್ಕೊಂಡ್ ಬರ್ತಿರ್ತಾರಲ್ಲ ರಂಗನಾಥನ ವಿಗ್ರಹ, ಅದನ್ನೇ ಆ ಒಂದು ನೆನಪಿನಾರ್ಥವಾಗಿ ಅಥವಾ ಅವ್ರು ಸಹಾಯ ಮಾಡಿದ ಕುರುವಾಗಿ ಅದನ್ನ ಕೊಟ್ಟು ಕಳಿಸ್ತಾರಂತೆ. ಅದು ಕಾಣಿಕೆ ರೂಪದಲ್ಲಿ ವಿಗ್ರಹನ ಕೊಡ್ತಾರೆ. ಆ ಒಂದು ವಿಭೀಷಣ ಆ ಒಂದು ವಿಗ್ರಹನ ಖುಷಿಯಿಂದ ಶ್ರೀಲಂಕಕ್ಕೆ ಎತ್ಕೊಂಡು ಹೋಗ್ತಾ ಇರ್ತಾನೆ ಆ ಪಟ್ಟಣಕ್ಕೆ. ಅವ್ರು ಎತ್ಕೊಂಡ್ ಬರೋ ಸಂದರ್ಭದಲ್ಲಿ ಸಂಜೆ ಆದ ಸಂದರ್ಭದಲ್ಲಿ ಸಂಧ್ಯಾ ವಂದನೆ ಮಾಡ್ಬೇಕಾಗತ್ತೆ. ಆಗ ಏನ್ ಮಾಡ್ತಾರೆ, ಸಂಧ್ಯಾ ವಂದನೆಗೆ ನದಿಯಲ್ಲಿ ಸ್ನಾನ ಮಾಡುವ ಒಂದು ಸಂದರ್ಭ ಅವರು ನೇರವಾಗಿ ಬರ್ತಾ ಶ್ರೀರಂಗಂನ ಒಂದು ಕಾವೇರಿಯ ತೀರದ ಒಂದು ತಟದಲ್ಲಿ ಆ ಒಂದು ಮೂರ್ತಿನ ಇಟ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬರೋ ಹೊತ್ತಿಗೆ ಏನೆಲ್ಲ ಆಗುತ್ತೆ ಅಂದ್ರೆ, ಆ ಒಂದು ಪ್ರಾಂತ್ಯದ ರಾಜ್ಯ ಆದಂತ ಧರ್ಮವರ್ಮ ಅಂತಕ್ಕಂಥವನು ಆ ಒಂದು ಪ್ರಾಂತ್ಯಕ್ಕೆ ಬರ್ತಾನೆ. ಅವನಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಅವನು ಕೂಡ ವಿಷ್ಣುವಿನ ಮಹಾಭಕ್ತ ಆಗಿರ್ತಾನೆ, ಶ್ರೀ ರಂಗನಾಥನ ಮಹಾಭಕ್ತ ಇರ್ತಾನೆ. ಹಾಗಾಗಿ ಅವನು ಪರಮ ಭಕ್ತ ಆಗಿದ್ರಿಂದ ಆ ಒಂದು ಮೂರ್ತಿಯಲ್ಲಿ ಕೇಳ್ಕೊಳ್ತಾನೆ, ನಾನ್ ನಿಮ್ಮ ಭಕ್ತ ಆಗಿರೋದ್ರಿಂದ ನೀವು ನಮ್ಮ ಪ್ರಾಂತ್ಯಕ್ಕೆ ಬಂದಿರೋದು ಬಹಳಷ್ಟು ಸಂತೋಷ ತಂದಿದೆ, ಹಾಗಾಗಿ ನೀವು ಇಲ್ಲೇ ನೆಲೆಯೂರಿ ಅಂತ ಕೇಳ್ಕೊಳ್ತಾರೆ. ಆಗ ಆ ಒಂದು ವಿಗ್ರಹ, ಆ ಒಂದು ಅಚ್ಚುಮೂರ್ತಿ ಅಲ್ಲೇನೆ ನೆಲೆಗೊಳ್ಳುತ್ತೆ ಶ್ರೀರಂಗಂನಲ್ಲಿ. ಇದಾದ ನಂತರ ವಿಭೀಷಣ ಬಂದ್ಬಿಟ್ಟು ನೋಡಿದ್ರೆ ಆ ಮೂರ್ತಿ ಅಲ್ಲಿ ಎತ್ತಲಿಕ್ಕಾಗಲ್ಲ, ಅಲ್ಲಿ ನೆಲೆಯೂರು ಕುತ್ಕೊಳ್ಳುತ್ತೆ. ಆಗ ಕಣ್ಣೀರ್ ಹಾಕಿ ಎಲ್ಲ ಕೇಳ್ಕೊಂಡಾಗ, ಇಲ್ಲ ಈ ರೀತಿ ಆಗಿದೆ, ಪರಮ ಭಕ್ತನ ಆಸೆಗೆ ಒತ್ತಾಸೆಗೆ ಮೆಚ್ಚಿ ನಾನು ಇಲ್ಲಿ ಕೂತಿದ್ದೀನಿ, ನಾನೇನ್ ನಿಮ್ಗೆ ಯಾವುದೇ ರೀತಿ ಅಡ್ಡಿ ಆತಂಕ ಇಲ್ಲ, ನೀವು ನಿತ್ಯ ಬಂದು ನನ್ನ ದರ್ಶನ ಮಾಡ್ಬೋದು, ಪೂಜೆ ಮಾಡ್ಬೋದು ಅಂತ ಹೇಳಿದಾಗ ಇವತ್ತಿಗೂ ಒಂದು ನಂಬಿಕೆ ಇದೆ. ಅದೇನಂತ ಹೇಳಿದ್ರೆ, ವಿಭೀಷಣ ನಿತ್ಯ ಬರೋದು ರಂಗನಾಥ ಸ್ವಾಮಿಗೆ ಶ್ರೀರಂಗಂನಲ್ಲಿ ಸಂಜೆ ಸಮಯದಲ್ಲಿ ಬಂದು ಒಂದು ಪೂಜೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನೊಂದು ಮುಖ್ಯ ಹೇಳ್ಬೇಕಂದ್ರೆ ತ್ರಿರಂಗ ಕ್ಷೇತ್ರಗಳು ಅಂತ ಹೇಳ್ತಾರೆ. ಅದು ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ. ಈ ಮೂರು ತ್ರಿರಂಗ ಕ್ಷೇತ್ರಗಳನ್ನ ಒಂದೇ ದಿನ ಬೆಳಗ್ಗೆಯಿಂದ ಸಂಜೆ ಒಳಗೆ ನೀವೇನಾದ್ರೂ ದರ್ಶನ ಮಾಡಿದ್ರೆ ಅದನ್ನ ಬ್ರಹ್ಮಾಂಡ ದರ್ಶನ ಅಂತ ಹೇಳ್ತಾರೆ. ನಿಮ್ಮ ಎಷ್ಟೇ ವರ್ಷದ ಪೂರ್ವಜನ್ಮದ ಪಾಪಗಳಿದ್ರು ಖಂಡಿತ ಅದು ಯಾವುದು ಇಲ್ದಂಗೆ ನಾಶವಾಗುತ್ತೆ ಅಥವಾ ಪಾಪಗಳ ವಿಮೋಚನೆ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಂಬಿಕೆ. ಸೊ ಇಷ್ಟು ಶ್ರೀರಂಗಂನಲ್ಲಿ ವಿಷ್ಣುವಿನ ಮತ್ತೊಂದು ಅವತಾರನಾದ ರಂಗನಾಥನ ವಿಷಯ ಆಯ್ತು. ದೇವಾಲಯದ ಮುಂಭಾಗದಲ್ಲೇ ಒಂದು ನಿಜವಾಗ್ಲೂ ವಿಶೇಷವಾದಂತ ಒಂದು ಕೆತ್ತನೆ ಆಗಿರೋದು, ಅದು ಮರದಲ್ಲಿ ಕೆತ್ತನೆ ಆಗಿರೋ ವಿಗ್ರಹ ಇದೆ. ನಾನ್ ನಿಜ ಎಲ್ಲೂ ನೋಡಿಲ್ಲ, ಬಹಳ ವಿಶೇಷವಾಗಿದೆ. ಇದು ಶತಮಾನಗಳನ್ನ ಕಳೆದಿರುತ್ತೆ ಅಂತ ಅನ್ಸುತ್ತೆ ನೋಡುವಾಗ. ಇದು ಮರದಲ್ಲಿ ಕೆತ್ತಿರೋದು. ಇದು ನಿಮ್ಗೆ ಎಲ್ರಿಗೂ ಆಶ್ಚರ್ಯ ಆಗ್ಬೋದು, ಯಾಕಂದ್ರೆ ನನಗೂ ಅದೇ ರೀತಿ ಆಶ್ಚರ್ಯ ಆಯ್ತು. ಈ ಮರದಲ್ಲಿ ಇಷ್ಟು ಮುದ್ದಾಗಿ, ಇಷ್ಟು ಚೆನ್ನಾಗಿ, ಎಷ್ಟು ಡೀಟೇಲ್ ಆಗಿ ಕೆತ್ತಿದ್ದಾರೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
ನೀವು ಅಲ್ಲಿ ದೇವಸ್ಥಾನದ ಮುಂದಗಡೆ ಇರೋದನ್ನ ನೆಕ್ಸ್ಟ್ ಟೈಮ್ ಹೋದಾಗ ನೋಡೋದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಶ್ರೀ ಹೊನ್ನಮರಡಿ ರಂಗನಾಥ ಸ್ವಾಮಿಯ ಮೂಲ ಹೇಗಾಯ್ತು ಅಂತ ಹೇಳಿದ್ರೆ, ಇದಕ್ಕೆ ಒಂದು ದೊಡ್ಡ ಚರಿತ್ರೆನೇ ಇದೆ. ಇದನ್ನ ಗ್ರಾಮಸ್ಥರಾಗ್ಬೋದು, ಆಸುಪಾಸಿನ ಗ್ರಾಮಸ್ಥರು ಅಥವಾ ಹಿರಿಯರು ಇದನ್ನ ತಿಳಿದವರು ತಿಳಿಸಿದ ಮಾಹಿತಿ ಏನಪ್ಪಾ ಅಂದ್ರೆ, ಇದು ಮೂಲ ಏನಂತ ಹೇಳಿದ್ರೆ ಜೈನ ಧರ್ಮದ ಮೂಲ ಪುರುಷ ಹಿಂದ್ಲವ್ರು ಏನಿದ್ರು ಈ ಪ್ರಾಂತ್ಯದಲ್ಲಿದ್ದವರು, ಅವರು ಈ ಒಂದು ವಿಶೇಷವಾದ ಊಳ್ಗ ಅನ್ನೋ ಒಂದು ಸ್ವಾಮಿ ಇದೆ. ಇದು ನಂತರದ ವಿಡಿಯೋಗಳಲ್ಲಿ ನಿಮಗೆ ಕಾಣುತ್ತೆ, ನೋಡ್ತಾ ಇದೆ. ಸೊ ಆ ಊಳ್ಗ ಸ್ವಾಮಿಯನ್ನ ವಿಶೇಷವಾಗಿ ಅಲ್ಲಿ ಪೂಜಿಸಲ್ಪಡ್ತಿರ್ತಾರೆ. ಅದು ಎಲ್ಲಿಂದ್ರ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಮಡಕ್ಷಿರ ತಾಲೂಕಿನ ಕುಂದಲಿಪಿನ ಜಾಗನೋ ಕುಂದಲಿನಿ ಅನ್ನೋ ಜಾಗದಲ್ಲೂ ಒಂದು ಪೂಜೆ ಒಳಪಡ್ತಿರುತ್ತೆ. ಕಾರಣಾಂತರಗಳಿಂದ ಬಹುಶಃ ಅಲ್ಲಿ ಏನೋ ನೆರೆ ಅಂತ ಕಾಣುತ್ತೆ, ಈ ಬರಗಾಲ ಏನೋ ಆಗಿ ಆ ಒಂದು ಜಾಗದಿಂದ ಹೊಸದುರ್ಗ ತಾಲೂಕಿನ ಕೆಲ್ಲೋಡು ಅನ್ನೋ ಒಂದು ಪ್ರಾಂತ್ಯಕ್ಕೆ ಬರ್ತಾರೆ. ಯಾರಂದ್ರೆ ಜೈನ ಗುರುಗಳೊಬ್ರು ಗೌಡ್ರು, ಜೊತೆಗೆ ಒಬ್ರು ದಾಸಪ್ಪ ಮತ್ತೆ ಒಂದು ನಾಯಿ ಮತ್ತೆ ಊಳ್ಗಸ್ವಾಮಿ, ಇಷ್ಟನ್ನು ಎತ್ಕೊಂಡು ನೇರವಾಗಿ ಈ ಒಂದು ಪ್ರಾಂತ್ಯಕ್ಕೆ ಬರ್ತಾರೆ. ಸೊ ಇಲ್ಲಿ ಬಂದಾಗ ಏನಾಗುತ್ತೆ, ಅದು ಕಾರ್ಣಿಕದ ದೇವರಾಗಿರುತ್ತೆ ಊಳ್ಗಸ್ವಾಮಿ. ಜನರ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಿರುತ್ತಂತೆ. ಯಾವುದೇ ರೀತಿ ಕಷ್ಟ ಇದ್ರು ಅದನ್ನ ಹೊಡ್ಕೊಳ್ತಿರುತ್ತೆ. ಈ ಒಂದು ನಂಬಿಕೆ ಮೇಲೆ ಬಹಳಷ್ಟು ಜನ ಅಲ್ಲಿ ಬರೋಕ್ ಶುರು ಆಗ್ತಾರೆ. ಇದು ಆ ಒಂದು ಪ್ರಾಂತ್ಯದ ಮದಕರ್ ನಾಯಕ ಆ ರಾಜ ಆಗಿರ್ತಾನೆ, ಅವನಿಗೆ ಗೊತ್ತಾಗುತ್ತೆ ಈ ಶಕ್ತಿಯುತವಾದಂತ ದೇವ್ರನ್ನ ಹೇಗಾದ್ರೂ ಮಾಡಿ ನಾನು ವಶಪಡಿಸ್ಕೋಬೇಕು ಅಂತ ಆ ಒಂದು ಜಾಗಕ್ಕೆ ದಾಳಿ ಮಾಡಕ್ ಹೊರಡ್ತಾನೆ. ಇದಕ್ಕೂ ಮುಂಚೆನೆ ಊಳ್ಗಸ್ವಾಮಿ ಗೌಡ್ರ ಕನ್ಸಲ್ ಬಂದ್ ಹೇಳ್ತಾರೆ, ಈ ಒಂದು ತೊರೆ ಏನಿದೆಯಲ್ಲ, ಈ ಒಣ ತೊರೆಯಿಂದ ನೀವು ಈ ಭಾಗದಿಂದ ಆ ಭಾಗಕ್ಕೆ ದಾಟ ಹೋಗ್ರಿ, ಮಿಕ್ಕಿದ್ ನಾನು ನೋಡ್ತೀನಿ, ಇದು ಸುರಕ್ಷಿತ ಅಲ್ಲ ಅಂತ. ಹಾಗಾಗಿ ಅವರು ಆ ತೊರೆಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಬರ್ತಾರೆ. ಆಗ ಬತ್ತಿ ಬೆಂಡಾದಂತ ಆ ತೊರೆ ಉಕ್ಕಿ ಹರಿಯಕ್ ಶುರು ಆಗುತ್ತೆ. ದಾಳಿಗೆ ಬಂದಂತ ರಾಜ ನೋಡ್ಬಿಟ್ಟು ಅಸಹಾಯಕನಾಗಿ ವಾಪಸ್ ಹೊರಟೋಗ್ತಾನಂತೆ. ಸೊ ಅಲ್ಲಿಂದ ನೇರವಾಗಿ ಇವರು ಬೆಳಗುಲಿಗೆ ಬಂದು ನೆಲೆಯೂರ್ತಾರೆ. ಅಲ್ಲೇನಂದ್ರೆ ಬರ್ತಾ ಇನ್ನೇನ್ ನಿಮ್ಗೆ ಗೊತ್ತಿರೋ ಹಾಗೆ ನಾಯಿ ಜೊತೆ ಮತ್ತೆ ಉಳ್ಗಸ್ವಾಮಿ, ದಾಸಪ್ಪ ಮತ್ತೆ ಗೌಡ್ರು 4 ಜನ ಬಂದಿರ್ತಾರಲ್ಲ, ಆ ಜಾಗದಲ್ಲಿ ಒಂದು ಮೊಲ ಈ ಒಂದು ನಾಯಿನ ಓಡಿಸ್ಕೊಂಡು ಹೋತಂತೆ. ಆಗ ಗೌಡ್ರಿಗೆ ಇದು ಗೊತ್ತಾಗುತ್ತೆ, ಇದು ಗಂಡು ಮೆಟ್ಟಿದ ನಾಡು, ಇಲ್ಲಿ ನಮ್ಗೆ ಸುರಕ್ಷಿತವಾಗಿ ನಾವು ಜೀವನ ಕಟ್ಕೋಬಹುದು ಅಂತ ಹೇಳಿ ಅಲ್ಲಿ ಅವರು ನೆಲೆಯೂರ್ತಾರೆ. ಅಲ್ಲಿ ವಾಸ ಮಾಡಕ್ ಶುರು ಮಾಡ್ತಾರಂತೆ. ಕಂಪ್ಲೀಟ್ ಎಲ್ಲ ಕಾಡಾಗಿರುತ್ತೆ. ಈ ಕಾಡ್ ಮಧ್ಯೆ ಹೆಂಗೋ ಜೀವನ ಕಟ್ಕೊಳಕ್ ಶುರು ಮಾಡಿದಾಗ ಒಂದು ಹಸುಗಳನ್ನ ಸಾಕೊಂಡಿರ್ತಾರೆ. ಅದ್ರಲ್ಲಿ ಒಂದು ಹಸು ನಿತ್ಯ ಹೋಗಿ ಈ ಒಂದು ಬೆಟ್ಟ ಏನಿದೆಯಲ್ಲ, ಹೊನ್ನಮರಡಿ ರಂಗನಾಥ ಸ್ವಾಮಿ ಬೆಟ್ಟ, ಅದ್ರ ಮೇಲೆ ಹೋಗುತ್ತೆ. ಅಲ್ಲೆಲ್ಲ ಒಂದ್ ಕಡೆ ನೀರ್ ಹಾಲನ್ನ ಜಿನುಗ್ಸ್ಬಿಟ್ಟು ಹಾಲ್ನೆಲ್ಲ ಅಲ್ಲಿ ಕರೆದ್ಬಿಟ್ಟು ವಾಪಸ್ ಬರ್ತಿರುತ್ತಂತೆ. ಇದನ್ನ ಗೌಡ್ರು ಗಮನಿಸ್ತಾರೆ, ಏನ್ ಈ ತರ ಆಗ್ತಿದೆಯಲ್ಲ, ಹೆಂಗೆ ನಾವ್ ಜೀವನ ಮಾಡೋದು, ನಮಗೆ ಹಾಲಿಲ್ದಂಗೆ ಈ ದನ ಹೋಗೋಗಿ ಅಲ್ಲೆಲ್ಲೋ ಹುತ್ತದ ಮೇಲೆ ಹಾಲು ಇದ್ ಬರ್ತಾ ಇದೆಯಲ್ಲ ಅಂತ ಹೇಳಿ ಅದನ್ನ ಹಿಂಬಾಲ್ಸಕ್ ಶುರು ಮಾಡಿದ್ರೆ, ಒಂದ್ ದಿವ್ಸ ಹೋಗಿ ಅದು ಹಾಲ್ನ ಬಿಡ್ತಾ ಇದೆ. ಆ ಹುತ್ತದ ಮೇಲೆ ಹಾಲ್ನ ಜಿನುಗಿಸ್ತಾ ಇದೆ, ಹಾಲ್ನೆಲ್ಲ ಕರಿತಾ ಇದೆ. ಆಗ ಅಲ್ಲಿ ಆ ಸರ್ಪಗಳೆಲ್ಲ ಹಾಲು ಕುಡಿತಿದ್ವಂತೆ. ಅಲ್ಲಿ ಒಂದು ಉದ್ಭವ ಒಂದು ಮೂರ್ತಿನ ನೋಡ್ತಾರೆ, ಒಂದು ಕಲ್ಲನ್ನ ನೋಡ್ತಾರೆ. ಇದೇನು ಎತ್ತ ಅಂತ ನೋಡುವಾಗ ಅದು ಒಂದು ದೈವಿ ಶಕ್ತಿ ಇರ್ತಕ್ಕಂಥ ಕಲ್ಲು ಅಂತ ಇವರೆಲ್ಲರಿಗೂ ಗೊತ್ತಾಗಿ, ಅದ್ರಲ್ಲೊಂದು ಗೊಂದಲ ಏನಪ್ಪಾ ಅಂದ್ರೆ ಇದು ಶಿವನ ಅಥವಾ ವಿಷ್ಣುನ ಅಂತ ಯಾವ ಪ್ರಕಾರವಾಗಿ ಪೂಜೆ ಮಾಡ್ಬೇಕು ಅನ್ನೋ ಆ ಒಂದು ಗೊಂದಲ ಸೃಷ್ಟಿ ಆಗುತ್ತೆ. ಆದ್ರೆ ಆ ಜಾಗದಲ್ಲಿ ಹೆಚ್ಚಿನದಾಗಿ ಶೆಟ್ ಬಣಜಿಗರು ಇರ್ತಾರಂತೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಅವ್ರದ್ದು ಬಲಾಢ್ಯವಾಗಿರ್ತಾರೆ. ಹಾಗಾಗಿ ಇವ್ರನ್ನ ಇದೇನ್ ಇವ್ರದೇ ನಡೀತಿದ್ಯಲ್ಲ, ದೇವ್ರ ಪೂಜೆ ಆಗ್ಬೋದು ಇನ್ನೊಂದು ಎಲ್ಲ ಇವರೇ ಜಾಸ್ತಿ ಆ ಉಳ್ಗ ಸ್ವಾಮಿ ಇಟ್ಕೊಂಡು ಈ ತರ ಎಲ್ಲ ಮಾಡ್ತಿದ್ದಾರೆ, ಜನರು ಅವ್ರನ್ನೇ ಜಾಸ್ತಿ ಆಕರ್ಷಣೆಗೊಳ್ತಿದಾರಲ್ಲ ಜನರಿಂದ, ಜನರು ಬಹಳ ಅವ್ರನ್ನೇ ಹೋಗಿ ಭೇಟಿ ಮಾಡೋದ್ ಮಾಡ್ತೀರ ಅಂತ ಅವ್ರಿಗೆ ಒಂದು ಕೋಪ ಸಿಟ್ಟು ಇದ್ದೇ ಇರುತ್ತೆ. ಹಾಗಾಗಿ ಏನಾದ್ರೂ ಮಾಡಿ ಇದಕ್ಕೆ ತಿಲಾಂಜಲಿ ಇಡಬೇಕು ಅಂತ ಹೇಳಿ ದಾಸಪ್ಪನ ಕೊಲೆನೆ ಮಾಡ್ಬಿಡ್ತಾರಂತೆ. ಅದೇ ಕಾರಣಕ್ಕೆ ಇವತ್ತಿಗೂ ಶೆಟ್ ಬಣಜಿಗರು ಬೆಳಗುಲಿ ಗ್ರಾಮದಲ್ಲಿ ಅಥವಾ ಈ ಪ್ರಾಂತ್ಯದಲ್ಲಿ ಅವ್ರು ಯಾವತ್ತೂ ಅಲ್ಲಿ ವಾಸ ಇರಕ್ ಸಾಧ್ಯ ಇಲ್ಲ ಅಂತೆ. ಅವ್ರು ಏನಿದ್ರು ಮೂಲ ಏನಿತ್ತು ಆ ರೀತಿ ಬರೋದು, ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಈ ರೀತಿ ಇತ್ತು ಅಂತಕ್ಕಂಥದ್ದು ಹಿರಿಯರು ಹೇಳಿದಂತ ಮಾತು. ಅದೇ ರೀತಿ ಈ ಒಂದು ಪ್ರಾಂತ್ಯಕ್ಕೆ ಅದೇ ಆಗ್ಲವಾಡಿ ಪಾಳೆಗಾರರು ಮತ್ತೆ ದಂಡೆತ್ತಿ ಬರ್ತಾರಂತೆ ಆ ಸಮಯದಲ್ಲಿ. ಆಗ ಅಲ್ಲಿ ಏನಾದ್ರೂ ಮಾಡಿ ಈ ಒಂದು ದೇವ್ರನ್ನ ಎತ್ಕೊಂಡು ಹೋಗ್ಬೇಕು ಅಥವಾ ಅಲ್ಲಿರೋ ಒಂದಷ್ಟು ಒಡವೆ ಚಿನ್ನ ಆಭರಣಗಳನ್ನ ಎತ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಅವರು ಒಂದು ತಂಗ್ಕೊಳ್ತಾರೆ, ಅಂದ್ರೆ ಅಲ್ಲಿ ಉಳ್ಕೊಳ್ತಾರೆ. ಉಳ್ಕೊಂಡ ಸಂದರ್ಭದಲ್ಲಿ ಕುದುರೆಗೆಲ್ಲ ಈ ಉಳ್ಳಿದೆಲ್ಲ ಬೇಯಿಸಿ ಇಡ್ತಿದ್ರು, ಉಳ್ಳಿ ಇಟ್ಟು ಅದು ಇದು ಎಲ್ಲ. ಆ ಕಾರಣಕ್ಕೋಸ್ಕರ ಅಲ್ಲೊಂದು ಅಡಿಗೆ ಮಾಡಕ್ಕೆ ಒಂದು ಕಲ್ಗಳನ್ನ ಇಟ್ಟು ಏನೋ ಒಲೆ ಒತ್ತಾರೆ. ಅಲ್ಲಿ ದೇವ್ರಿತ್ತು, ದೇವ್ರ ಕಲ್ಲಿತ್ತು. ಹಾಗಾಗಿ ಅದೆಲ್ಲ ಸಿಡಿದು ಅಲ್ಲಿದ್ದಂತ ಜನ ಎಲ್ಲ ದಿಗ್ಭ್ರಾಂತರಾಗ್ತಾರೆ, ಎಲ್ಲಾರು ಮೂರ್ಛೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ರಾಜನಿಗೆ ಅಥವಾ ಈ ಪಾಳೆಗಾರನ್ಗೆ ಗೊತ್ತಾಗುತ್ತೆ, ಇದು ದೈವಿ ಶಕ್ತಿ ಇರ್ತಕ್ಕಂಥ ಕಲ್ಲು, ಇಲ್ಲಿ ಈ ರೀತಿ ನಾನ್ ಮಾಡಿ ತಪ್ಪಾಯ್ತು ಅಂತ ಹೇಳಿ ಅಲ್ಲಿ ದೇವ್ರಿಗೆ ಕೇಳ್ಕೊಂಡಾಗ, ನೀವು ಪೂಜೆ ಮಾಡ್ಕೊಂಡು ಹೋಗೋದ್ರ ಮೂಲಕ ನಿಮ್ಮ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಅಂತಕ್ಕಂಥದ್ದೇನೋ ಹೇಳ್ತಾರೆ. ಹಂಗಾಗಿ ಇವತ್ತಿಗೂ ಆಗ್ಲವಾಡಿ ಪಾಳೆಗಾರರ ವಂಶಸ್ಥರು ಈ ರಂಗನಾಥ ಸ್ವಾಮಿಗೆ ನಡ್ಕೊಳ್ತಾರೆ ಅಥವಾ ಪೂಜೆಗೆ ಬರ್ತಾರೆ ವರ್ಷಕ್ಕೊಮ್ಮೆ ಅಂತಕ್ಕಂಥದ್ದು ಕೂಡ ನಂಬಿಕೆ. ಆ ರೀತಿ ಒಂದು ಅಡಿಗೆ ಮಾಡಿದ್ದಾಗ್ಬೋದು, ಇದೆಲ್ಲ ಆಗಿದ್ದ ತಪ್ಪಿಗೆ ಪಾಳೆಗಾರ ಏನ್ ಮಾಡ್ತಾರೆ, ಇಲ್ಲ ನಾನು ದೇವರಿಗೆ ಒಂದು ವಿಶೇಷವಾದ ದೇವಾಲಯ ಕಟ್ತೀನಿ ಅಂತ ಒಂದು ಮನಸ್ಸು ಮಾಡ್ತಾನೆ. ಆದ್ರೆ ಅಲ್ಲಿದ್ದಂತ ಜನರಿಗೆ ಗೊಂದಲ, ಶಿವನ ಅಥವಾ ವಿಷ್ಣುನ ಅನ್ನೋ ಗೊಂದಲ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೊಂದು ಪರೀಕ್ಷೆ ಕೂಡ ಆಗುತ್ತೆ. ಯಾವ ರೀತಿ, ಇವತ್ತು ಎಲ್ಲಾ ಜನರು ಸೇರ್ಕೊಂಡ್ಬಿಟ್ಟು ಅಲ್ಲಿ ವಿಭೂತಿ, ನಾಮ, ತುಳಸಿ, ಬಿಲ್ವಪತ್ರೆ ಇಷ್ಟನ್ನು ಆ ಒಂದು ಕಲ್ ಮುಂದೆ ಇಟ್ಬಿಟ್ಟು ಎಲ್ಲರೂ ಆ ಜಾಗನ ಖಾಲಿ ಮಾಡ್ತಾರೆ. ಮತ್ತೆ ಅವರು ಬೆಳಿಗ್ಗೆ ಬಂದು ಆ ಜಾಗಕ್ಕೆ ನೋಡಿದ್ರೆ ಅಲ್ಲಿ ನಾಮ ಧರಿಸ್ಕೊಂಡು ತುಳಸಿನ ಧರಿಸ್ಕೊಂಡಿರುತ್ತಂತೆ. ಹಾಗಾಗಿ ಅದು ವಿಶೇಷವಾಗಿ ವಿಷ್ಣುವಿನ ಮೂರ್ತಿ ಅಂತಕ್ಕಂಥದ್ದು ಜಗತ್ತಿಗೆ ಗೊತ್ತಾಗುತ್ತೆ. ಹಾಗಾಗಿ ಅಂದಿನಿಂದ ಶ್ರೀ ಹೊನ್ನಮರಡಿ ರಂಗನಾಥನಾಗಿ ಇವತ್ತು ದೇಶವ್ಯಾಪಿ ಹೆಸರು ಮಾಡಿದೆ. ದೇಶವ್ಯಾಪಿ ಲಕ್ಷಾಂತರ ಜನ ಭಕ್ತರನ್ನ ಹೊಂದಿದೆ ಈ ಭಗವಂತ. ನಿಜವಾಗ್ಲೂ ನಾವೆಲ್ಲರೂ ಈ ದೇವಾಲಯದ ಆಸುಪಾಸಿನ ಗ್ರಾಮಸ್ಥರು ಅಂತ ಹೇಳ್ಕೊಳಕ್ಕೆ ನಮಗೂ ಖುಷಿ, ಹೆಮ್ಮೆ ಕೂಡ ಆಗುತ್ತೆ. ಈ ರೀತಿ ಉಳ್ಗ ಸ್ವಾಮಿಯ ವಿಶೇಷ ಶಕ್ತಿಯಿಂದ ಈ ರೀತಿ ಎಲ್ಲ ಒಂದು ಒಂದಷ್ಟು ಪವಾಡಗಳಾಗ್ಬೋದು, ನಿತ್ಯ ಅದ್ ನಡೀತಾ ಇದೆ. ಇನ್ನು ಹೆಚ್ಚಿನ ಮಾಹಿತಿ ಏನಪ್ಪಾ ಅಂದ್ರೆ, ಊಳ್ಗ ಸ್ವಾಮಿ ಓರ್ವರು ಒಂದೇ ಮನೆತನದವರಾಗಿರ್ತಾರೆ. ಅವರು ಯಾವುದೇ ಕಾರಣಕ್ಕೂ ಕಾಲಿಗೆ ಚಪ್ಪಲಿ ಆಗ್ಲಿ ಯಾವುದೇ ರೀತಿ ಪಾದರಕ್ಷಣ ಹಾಕೋಲ್ಲ, ಬಸ್ಸಲ್ಲಿ ಹತ್ತಲ್ಲ, ಮಾಂಸಾಹಾರ ಸೇವನೆ ಮಾಡಲ್ಲ, ಶುದ್ಧ ಸಸ್ಯಾಹಾರಿಯಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಮಡಿ ಮೇಲ್ಗೆ ಆಗಂಗಿಲ್ಲ, ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ಇರ್ಬೇಕು. ಇದು ಈ ಒಂದು ದೇವರ ಶಕ್ತಿ ಆಗಿದೆ. ಉಳಿದಂತೆ ಬರೋ ವಿಡಿಯೋದಲ್ಲಿ ಊಳ್ಗ ಸ್ವಾಮಿ ಯಾವ ರೀತಿ ಹಚ್ಚುತ್ತಾರೆ, ಅದು ಯಾವ ರೀತಿ ಒಂದು ನರ್ತನ ಮಾಡುತ್ತೆ, ಕುಣಿಯುತ್ತೆ, ಅದಾದ್ಮೇಲೆ ಅದನ್ನ ಯಾವ ರೀತಿ ಗದ್ಗೆ ಮಾಡೋದು, ಅದನ್ನ ನಂದಿಸಿ ಅದನ್ನ ಯಾವ ರೀತಿ ಎತ್ತಿರ್ತಾರೆ, ಪ್ರತಿಯೊಂದು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. ಸದ್ಯಕ್ಕೆ ಇದು ಹೊನ್ನಮರಡಿ ರಂಗನಾಥ ಸ್ವಾಮಿಯವರ ವಿಶೇಷವಾದ charitre. ನಿಜವಾಗ್ಲೂ ಕೇಳುವಾಗ ಹೇಳುವಾಗ ಬಹಳ ನಮಗೂ ಖುಷಿ, ಹೆಮ್ಮೆ ಮತ್ತೆ ಭಯ ಕೂಡ ಆಯ್ತು. ಎಂತ ವಿಶೇಷವಾದ ದೇವರು ನಾವು ಪೂಜಿಸಲ್ಪಡುವಂತ ಭಗವಂತ ಅಂತ ಅನ್ನಿಸ್ತು. ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಈ ಜಾತ್ರೆ ನಿಜವಾಗ್ಲೂ ನಿಮ್ಗೆ ಮೊದ್ಲಿಂದ ನೋಡಿಸಿದೀನಿ ವಿಡಿಯೋದಲ್ಲಿ, ನೀವು ಗಮನಿಸ್ತಾ ಇದ್ರೆ ಹೊಸಕೆರಮ್ಮ ರಂಗನಾಥ ಸ್ವಾಮಿಯ ತಂಗಿ ಅನ್ನೋದು ಹಿಂದಿನಿಂದ ಬಂದಿರೋ ಒಂದು ಪದ್ಧತಿ ಅಥವಾ ಸಂಪ್ರದಾಯ, ನಂಬಿಕೆ. ಹಾಗಾಗಿ ಈ ಜಾತ್ರೆ ಕಳೆಗಟ್ಟಬೇಕು ಅಂದ್ರೆ ಹೊಸಕೆರಮ್ಮ ಮತ್ತೆ ಪಾತಪ್ಪ ಸ್ವಾಮಿ ಬೆಟ್ಟ ಹತ್ತಬೇಕು, ಅವರು ಕುಣಿಬೇಕು, ಆಗ್ಲೇ ಜಾತ್ರೆಗೆ ಒಂದು ಕಳೆ ಬರೋದು. ಇದು ನೀವು ಗಮನಿಸಿರ್ತೀರಿ, ಜನ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಇರ್ತಾರೆ. ಪಾತಪ್ಪ ಸ್ವಾಮಿ ಹೊಸಕೆರಮ್ಮ ಬರೋ ತನಕನು ಜಾತ್ರೆ ಜಾತ್ರೆ ತರನೇ ಇರಲ್ಲ, ಸುಮ್ನೆ ಸಿಂಪಲ್ ಆಗಿರುತ್ತೆ. ಈ ಎರಡು ದೇವ್ರುಗಳು ಬಂದು, ಹೊಸಕೆರಮ್ಮ ಬಂದು ತನ್ನ ಅಣ್ಣನ ಭೇಟಿ ಆಗೋ ಸಮಯಕ್ಕೆ ಶುರು ಆಗುತ್ತೆ ನಿಜವಾದ ಜಾತ್ರೆ. ಹಾಗಾಗಿ ಇದು ಹಿಂದಿನಿಂದ ನಡ್ಕೊಂಡ್ ಬಂದಿರೋದು. ರಂಗನಾಥ ಸ್ವಾಮಿ ಇಲ್ದೆ ಹೊಸಕೆರಮ್ಮ ಇಲ್ಲ, ಹೊಸಕೆರಮ್ಮ ಇಲ್ದೆ ರಂಗನಾಥ ಸ್ವಾಮಿ ಇಲ್ಲ. ಇದು ನಾವು ಚಿಕ್ಕ ಹುಡುಗರಿಂದ ಗಮನಿಸ್ಕೊಂಡ್ ಬಂದಿರೋ ಒಂದು ಪದ್ಧತಿ, ಇದೊಂದು ಸಂಪ್ರದಾಯ. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ನಮ್ ದೇವ್ರುಗಳ ಬಗ್ಗೆ, ಅವರ ವಿಶೇಷತೆಗಳ ಬಗ್ಗೆ. ನಮ್ ದೇವ್ರುಗಳಿಗೆ ಆಗದಂತ ಯಾವುದೇ ಪವಾಡ ಇರ್ಲಿ, ಮಾಟ ಮಂತ್ರ ತಂತ್ರ ದೆವ್ವ ಪೀಡೆ ಪಿಶಾಚಿ ಯಾವ್ದಿದ್ರುನು ಈ ದೇವ್ರುಗಳ ಮುಂದೆ ಯಾವ್ದು ನಡೆಯಲ್ಲ ಅಂತ ನಂಬಿಕೆ ಇವತ್ತಿಗೂ ಅವೆಲ್ಲ ಪ್ರೂವ್ ಕೂಡ ಆಗಿದಾವೆ. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಏ, ಕತ್ತಿಕ್ಬೇಡಮ್ಮ, ಕತ್ತಿಕ್ಬೇಡ ನೀನು. ಕತ್ತಿಕ್ಬೇಡ.